ಇವತ್ತು ಈ ರಾಜ್ಯ ಕಂಡಿರುವಂಥ ಒಬ್ಬ ಪ್ರಾಮಾಣಿಕ, ನೇರ ನಡೆನುಡಿಯ, ಜನಪರ ಕಾಳಜಿ ಇದ್ದಂತಹ, ನಮ್ಮೆಲ್ಲರ ಮಾರ್ಗದರ್ಶಕರು ಕೂಡ ಆಗಿದ್ದಂಥ ಶ್ರೀಮಾನ್ Vasanth Bangera ಅವರು ಅಲ್ಪಕಾಲದ ಒಂದು ಅನಾರೋಗ್ಯದಿಂದ ದೈವಧೀನರಾಗಿರುವಂಥದ್ದು ಬಹುಶಃ ನಮ್ಮೆಲ್ಲರಿಗೂ ಬಹಳಷ್ಟು ದುಃಖ ತಂದಿರುವಂಥ ವಿಚಾರ. ಬಹುಶಃ ಇಂತಹ ರಾಜಕಾರಣಿಗಳನ್ನು ನಾವು ಪಡಿಬೇಕು ಅಂತಿದ್ರೆ ಬಹಳ ಪುಣ್ಯ ಪಡೆದಿರಬೇಕು. ಬಹುಶಃ ಈ ಒಂದು ಅವರು ಹಾಕಿಕೊಟ್ಟಿರುವಂತಹ ಏನು ಒಂದು ನೇರ ನಡೆನುಡಿ ಇದೆ ಅಥವಾ ಜನಪರ ಕಾಳಜಿ ಇದೆ, ಇದು ಇಂದಿನ ಯುವಕರಿಗೆ ಹಾಗೂ ಮುಂದಿನ ನಮ್ಮ ರಾಜಕಾರಣಿಗಳಿಗೆ ಕೂಡ ಒಂದು ಅನುಕರಣೆ. ಬಹುಶಃ Vasanth Bangera ಸರ್ ಅವರಿಗೆ ನಾವು ಸಲ್ಲಿಸುವ ದೊಡ್ಡ ಶ್ರದ್ಧಾಂಜಲಿ ಏನಂತ ಹೇಳಿದರೆ, ಅವರು ಏನು ಒಳ್ಳೆ ಕೆಲಸ, ಜನಪರ ಕಾಳಜಿ ಇಟ್ಕೊಂಡು ಆ ಬಡವರ ಒಂದು ಹಿಂದುಳಿದ ವರ್ಗದವರ ಏನು ಒಂದು ಸೇವೆ ಮಾಡ್ತಿದ್ರು, ಇದನ್ನು ಮುಂದುವರಿಸುವಂತೆ ನಾವು ಮುಂದುವರಿಸ್ಕೊಂಡು ಹೋದರೆ ಖಂಡಿತ ಇದು ಅವರಿಗೆ ಕೊಡುವಂಥ ದೊಡ್ಡ ಶ್ರದ್ಧಾಂಜಲಿ ಅನ್ನುವಂಥ ನಮ್ಮ ಒಂದು ನಂಬಿಕೆ.
ಅಬಾಲ ವೃದ್ಧರಿಂದ ಎಲ್ಲರನ್ನೂ ತನ್ನವರೆಂದು ಭಾವಿಸಿದಂಥ ಒಬ್ಬ ಹಿರಿಯ ರಾಜಕಾರಣಿ Vasanth Bangera ಇವತ್ತು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ನಮ್ಮ ಜಿಲ್ಲೆಗೆ ತುಂಬಲಾರದ ನಷ್ಟ ಒಂದು, ಕಾಂಗ್ರೆಸ್ ಪಕ್ಷಕ್ಕೂ ಒಂದು ತುಂಬಲಾರದ ನಷ್ಟ. ಅವರೊಂದು ಪಕ್ಷದಲ್ಲಿ ಇದ್ದಾಗ ನಿಷ್ಠಾವಂತರಾಗಿ ಯಾರ ಜೊತೆ ಇದ್ದಾರೆ ಅವರಿಗೆ ವಂಚನೆ ಮಾಡ್ತಕ್ಕ ಜನ ಅವರಲ್ಲ. ಅವರು ಮಾಡಿರ್ತಕ್ಕ ಸೇವೆಯನ್ನ ಬಹುಶಃ Belthangady ಯ ಜನ ಮತ್ತು ಜಿಲ್ಲೆಯ ಜನ ಯಾವತ್ತೂ ಮರಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನು ಹೇಳ್ತಾ, Belthangady ಜನತೆಗೆ ಬಹಳ ಹತ್ತಿರದ ವ್ಯಕ್ತಿಯಾಗಿ ಅವರು ಜನರ ಮಧ್ಯೆ ಇದ್ದಂಥ ಒಬ್ಬ ರಾಜಕಾರಣಿ.
ಸಾವು ಎಲ್ರಿಗೂ ಬರ್ತದೆ, ಹುಟ್ಟಿದವ ಸಾಯಲೇಬೇಕು. ಆದರೆ ಕೆಲವರು ಸತ್ತಾಗ ಏನೋ ಬಹಳ ನಷ್ಟ ಆದಾಗೆ ಆಗ್ತಾಯಿದೆ. ಬಂಗೇರರು ತೀರ್ಕೊಂಡ್ರು ಅಂತ ನಿನ್ನೆ ಸಂಜೆ ನನಗೆ ಯಾರೋ ಫೋನ್ ಮಾಡಿದಾಗ ಶಾಕ್ ಹೊಡೆದಾಗೆ ಆಯಿತು. ಅವರ ಬಗ್ಗೆ ಗೌರವ ಯಾಕೆಂದರೆ, ಅವರು ಒಬ್ಬರಿಗೆ ಒಂದು ಮಾತು ಕೊಟ್ಟರೆ ಆ ಮಾತು ಕಾರ್ಯರೂಪಕ್ಕೆ ಬರುವವರೆಗೂ ಅವರ ಹಠ ಬಿಡುವುದಿಲ್ಲ, ಮತ್ತು ಎಲ್ಲೂ ನ್ಯಾಯ ತಪ್ಪುವುದೂ ಇಲ್ಲ. ಬಂಗೇರನ್ನು ಯಾವತ್ತೂ ನೆನೆಸಿಕೊಳ್ಳುವ ಹಾಗೆ ಆಗಲಿ. ಯಾಕಂದರೆ ಇಲ್ಲದಿದ್ರೂ ಹೇಳ್ತಾರೆ, ಯಾವುದೊಂದು ಕೆಲಸ ಹೇಳುವಾಗ ಇತ್ತೆ ಬಂಗೇರು ಪೊಡಿತಂಡು, ಇತ್ತೆ ಇಂದು ಬಂಗೇರು ಮಲ್ತನ, ಹೀಗೆಲ್ಲ ಬರ್ತಾ ಇದೆ. ಅದು ಶಾಶ್ವತವಾಗಿ ಅವರ ಒಳ್ಳೆ ಗುಣ ಯಾವತ್ತೂ ಎಲ್ರಿಗೂ ಉದಾಹರಣೆಯಾಗಿ ಆಗಿರಲಿ ಅಂತ ಹಾರೈಸ್ತಾ ಇದ್ದೆ.
5 ಸಲ karnataka ವಿಧಾನಸಭೆಯನ್ನು ಪ್ರವೇಶಿಸಿದಂಥ ಒಬ್ಬ ಶ್ರೇಷ್ಠ ನಾಯಕರು. ಅವರು ನೇರ ನಡೆನುಡಿಯ ವ್ಯಕ್ತಿ. ಅವರ ಬದುಕೇ ಜನಸಾಮಾನ್ಯರಿಗೆ ಸ್ಪಂದಿಸುವಂಥದ್ದು ಅವರ ಬದುಕು. ಯಾಕೆಂದರೆ ಅವರ ಪೇಟೆಯ ಬಸ್ ಸ್ಟ್ಯಾಂಡ್ನಲ್ಲಿ ಅವರ ಕಚೇರಿ ಇತ್ತು. ದಿನ ಅಲ್ಲಿ ಒಂದು 100-200 ಜನರನ್ನು ಭೇಟಿಯಾಗ್ತಾಯಿತ್ತು. ಬಂದವರಿಗೆಲ್ಲ ಪತ್ರವನ್ನು ಕೊಡುವಂಥ ಕೆಲಸ ಮಾಡ್ತಾಯಿದ್ರು. ತಾಲೂಕು ಕಚೇರಿಯಲ್ಲಿ ನೊಂದವರಿಗೆ, ಬೇರೆ ಬೇರೆ ರೀತಿಯಲ್ಲಿ ನೊಂದವರಿಗೆ ಪೊಲೀಸ್ ಸ್ಟೇಷನ್ಗೆ ಎಲ್ಲ ಫೋನ್ ಮಾಡಿ ಅವರು ಸ್ಪಂದಿಸುವಂಥ ಕೆಲಸ ಇತ್ತು. ಆದ್ದರಿಂದ ಆ ರೀತಿ ಜನರಿಗೆ ಸ್ಪಂದಿಸುವಂಥ ರಾಜಕಾರಣಿ ಜಿಲ್ಲೆಯಲ್ಲಿ ಬೇರೆ ಅಪರೂಪ ಅಂತ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಅಂತಹ ರಾಜಕಾರಣಿಗಳು ಮುಂದಿನ ದಿನಗಳಲ್ಲಿ ಜಿಲ್ಲೆಯಲ್ಲಿ ಬರಬೇಕು. ಸಾಮಾನ್ಯ ವರ್ಗದ ಯಾರಿಗೆ ಶಕ್ತಿ ಇಲ್ಲ ಅವರಿಗೆ ಶಕ್ತಿ ತುಂಬುವಂಥ ಕೆಲಸ ರಾಜಕಾರಣಿಯಾಗಿ ವಸಂತ ಬಂಗೇರರು ಮಾಡಿದ್ದಾರೆ.
ವಸಂತ ಬಂಗೇರವರು ಸುದೀರ್ಘವಾದಂಥ ಸಾರ್ವಜನಿಕ ಜೀವನದ ಅನುಭವವನ್ನು ಪಡೆದವರು. ಹಲವಾರು ಬಾರಿ ಶಾಸಕರಾಗಿ, ಸರ್ಕಾರದ ಮುಖ್ಯ ಸಚೇತಕರಾಗಿ, ಒಬ್ಬ ಶಾಸಕ ಬಡವರ ಪರವಾಗಿ, ದುರ್ಬಲರ ಪರವಾಗಿ, ಧ್ವನಿ ಇಲ್ಲದಿದ್ದವರ ಪರವಾಗಿ ಎಷ್ಟು ಗಟ್ಟಿಯಾಗಿ ನಿಲ್ಲಬಹುದು ಅನ್ನೋದಕ್ಕೆ ಒಂದು ಸ್ಪಷ್ಟವಾದಂಥ ನಿದರ್ಶನ ಇದ್ದರೆ ಅದು ವಸಂತ ಬಂಗೇರರು ಅಂತ ನನಗನ್ಸುತ್ತೆ. ನಮ್ಮ ಪಾರ್ಟಿಯಲ್ಲಿದ್ದರು, ನಮ್ಮ ಪಾರ್ಟಿಯನ್ನು ಕಟ್ಟಿದ್ರು, ಬೆಳೆಸಿದ್ರು. ಯಾವುದೋ ವೈಚಾರಿಕ ಕಾರಣವೂ ಸೇರಿದಂತೆ ಕೆಲವು ಕಾರಣಗಳಿಗೆ ನಮ್ಮನ್ನು ಬಿಟ್ಟು ಹೋದರು. ಬಿಟ್ಟು ಹೋದಾಗಲೂ ಕೂಡ ಅವ್ರ ಬಗ್ಗೆ ನಮಗೆ ಗೌರವಗಳು ಉಳಿದಿತ್ತು. ಅವ್ರ ಹತ್ರ ಜಗಳ ಮಾಡುವಾಗ, ಅವ್ರ ಹತ್ರ ವಾದ ಮಾಡುವಾಗ, ಅವ್ರ ಹತ್ರ ಜೊತೆ ಪ್ರೀತಿಯ ಸೆಣಸಾಟ ಮಾಡುವಾಗಲೂ ಕೂಡ ವ್ಯಕ್ತಿಗತವಾಗಿ ಅವ್ರ ಬಗ್ಗೆ ನಾನು ಗೌರವವನ್ನು ಹೊಂದಿದ್ದೆ.
ಒಂದು ದೊಡ್ಡ ತಾಕತ್ತಿನ ಜನ, ಧೈರ್ಯವಂತ, ಪರಾಕ್ರಮವಂತ, ಒಂದು ವಿಚಾರಕ್ಕೋಸ್ಕರ ಬದುಕಿದಂಥವ್ರು. ಯಾವಾಗ ಒಂದು ವಿಚಾರದ ಹಿನ್ನೆಲೆಯಲ್ಲಿ ಅವರಿದ್ದರೋ ಆ ವಿಚಾರಕ್ಕೋಸ್ಕರ ಹಿಂದೆ ಮುಂದೆ ನೋಡದೆ ಕೆಲಸ ಮಾಡಿದಂಥ ಒಬ್ಬ ವ್ಯಕ್ತಿ. ದುರ್ಬಲ ವರ್ಗದವರು, ಸಾಮಾನ್ಯ ಜನ, ದುಃಖಿತರು, ಪೀಡಿತರು ಯಾರ್ಯಾರಿದ್ದರೋ ಅವರಿಗೋಸ್ಕರ ನನ್ನ ಬದುಕು ಮೀಸಲು ಅಂತ ಹೇಳಿ ಯೋಚನೆ ಮಾಡಿ ಕೆಲಸ ಮಾಡಿದಂಥವ್ರು. ಒಂದು ದೊಡ್ಡ ಮಹಾನ್ ಚೇತನ.
ದುಡ್ಡು ಮಾಡಲಿಲ್ಲ ವಸಂತ್ ಬಂಗೇರ ಅವರು. ಬಟ್ ಇವತ್ತಿಲ್ಲಿ ಇಷ್ಟು ಜನ ಸೇರ್ಕೊಂಡಿದ್ದಾರೆ. ಇದನ್ನು ನೋಡುವಾಗ ಅವರೆಷ್ಟು ಶ್ರೀಮಂತರು ಅಂತ ಹೇಳಿ ಗೊತ್ತಾಗ್ತದೆ. ವಸಂತ್ ಬಂಗೇರ ಅಂತ ಒಂದು ಅತ್ಯುತ್ತಮ ನಾಯಕ ನಮ್ಮನ್ನೆಲ್ಲ ಅಗಲಿದ್ದಾರೆ. ಅವರು ಬಿಲ್ಲವ ಸಮಾಜಕ್ಕೆ ಸೇರಿದವರಾಗಿದ್ದು ನಮ್ಮ ಸಮಾಜಕ್ಕೂ ಇವತ್ತು ಇದರಿಂದ ತುಂಬಾ ನೋವಾಗಿದೆ. ಇಂಥ ಒಂದು ನಾಯಕರು ಮತ್ತೊಮ್ಮೆ ಹುಟ್ಟಿ ಬರಲಿಕ್ಕೆ ಸಾಧ್ಯ ಇಲ್ಲ ಅಂತ ಅಂದ್ಕೊಳ್ತೇನೆ. BJP, JDS, Congress ಮೂರು ಪಕ್ಷದಲ್ಲಿ ನಿಂತು ಅತ್ಯುತ್ತಮ ಎಲೆಕ್ಷನಲ್ಲಿ ವಿನ್ ಆದ ವ್ಯಕ್ತಿ ಇವರು. ಹಾಗಿರುವಾಗ ಅದರಲ್ಲೇ ನಾವು ಲೆಕ್ಕ ಹಾಕ್ಕೊಳ್ಬೇಕು.
Vasanth Bangera ಅಂತ ಒಬ್ಬ ಶಾಸಕರು ಮತ್ತು ರಾಜಕಾರಣಿಗಳು ಬಹಳ ಕಡಿಮೆ ನಮ್ಮ ಜಿಲ್ಲೆ ಆಗಲಿ ಮತ್ತು ನಮ್ಮ ರಾಜ್ಯ ಆಗಲಿ. ಯಾಕಂದರೆ ಯಾವತ್ತೂ ಕೂಡ ಬಡ ಜನರಿಗೆ ಆಗಲಿ, ಯಾರು ಅವ್ರ ಹತ್ರ ಹೋದರೆ ಕೂಡ ನೇರವಾಗಿ ಒಂದು ಮಾತಾಡುವಂಥ ಶಕ್ತಿ ಇರುವಂಥ ಒಂದು ಶಾಸಕರಾಗಿ ಅವರು ಕೆಲಸ ಮಾಡಿದಂಥವರು.
ನಾನು ಶಾಸಕನಾಗಿದ್ದಾಗ ಅವರ ಹತ್ತಿರ ಅವರನ್ನು ಬಹಳ ಹತ್ತಿರದಿಂದ ಅವರನ್ನು ಕಂಡಿದ್ದೇನೆ. ಅವರ ಅನಾರೋಗ್ಯದ ಸಮಯದಲ್ಲಿಯೂ ಕೂಡ ಸಚಿವಾಲಯದಲ್ಲಿ ಪ್ರತಿ ಕಡೆಯಲ್ಲಿ ಓಡಾಡಿಕೊಂಡು ಜನರ ಕೆಲಸವನ್ನು ಮಾಡಿಸುವಂಥ ವ್ಯಕ್ತಿ ಅವರು. ನನಗೆ ಭಾಳ ಹತ್ತಿರದಿಂದ ನಾನು ಅವರನ್ನು ಬಲ್ಲೆ. ನನಗೆ ಮತ್ತು ಅವರಿಗೆ ತುಂಬ ಆತ್ಮೀಯತೆ ಇತ್ತು. ಒಂದು ನೇರ ನುಡಿಯ ನಿಷ್ಠಾವಂತ ವ್ಯಕ್ತಿ, ಪ್ರಾಮಾಣಿಕ ವ್ಯಕ್ತಿ. ಇವತ್ತಿನ ರಾಜಕೀಯ ವ್ಯವಸ್ಥೆಗೆ ಬಹುಶಃ ಒಬ್ಬ ಮಾದರಿ ವ್ಯಕ್ತಿ ಅಂತ ಹೇಳಿದರೆ ತಪ್ಪಾಗಲಾರದು.
ಬಡವರ ಧ್ವನಿಯಾಗಿ ಒಬ್ಬ ಜನಪ್ರತಿನಿಧಿ ಆಗಿದ್ದರೆ ಅದು ವಸಂತ ಬಂಗೇರವರು. ಅವರಲ್ಲಿ ವಿಶೇಷತೆ ಏನಂದರೆ, ಇವತ್ತು Belthangadi ಯ ಶಾಸಕರು ಅಂತ ಹೇಳಿ ಇವತ್ತಿಗೂ ಗೌರವ. ಇವತ್ತಿಗೂ ಯಾವ ಶಾಸಕರು ಬರಲಿ ಹೋಗಲಿ, ಸಾಮಾನ್ಯ ಜನರಲ್ಲಿ ಇರುವಂಥದ್ದು Belthangadi ಶಾಸಕರಂದರೆ ವಸಂತ ಬಂಗೇರರು ಅಂತ.
ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮುಖಾಂತರ ನಂತರದ ದಿನಗಳಲ್ಲಿ ಭಾರತೀಯ ಜನತಾ ಪಾರ್ಟಿಯ ಒಬ್ಬ ಶಾಸಕನಾಗಿ Belthangady ಕ್ಷೇತ್ರದಲ್ಲಿ ಕೆಲಸ ಮಾಡಿದವರು. ನಂತರದ ರಾಜಕೀಯ ಬದಲಾದ ಸಂದರ್ಭದಲ್ಲಿ ಕೂಡ ಅವರು ರಾಷ್ಟ್ರೀಯ ವಿಚಾರ ಮತ್ತು ಬಡತನಕ್ಕೆ ಏನು ಒತ್ತು ಕೊಟ್ಟು ಕೆಲಸ ಮಾಡಬೇಕು ಅದನ್ನು ಅತ್ಯಂತ ಯಶಸ್ವಿಯಾಗಿ ಮಾಡಿದವರು.
ತನ್ನ ಅಧಿಕಾರಾವಧಿಯಲ್ಲಿ ಯಾವತ್ತೂ ಕೂಡ ಜನರಿಗೆ ಭೇದ ಭಾವವನ್ನು ಮಾಡದೆ ಬಡವರಿಗೋಸ್ಕರ ಹಗಲಿರುಳು ದುಡಿದು ತನ್ನ ಜೀವಮಾನದ ಉದ್ದಕ್ಕೂ ಕೂಡ ತ್ಯಾಗ ಮನೋಭಾವ ಸೇವೆಯನ್ನು ಮಾಡಿದಂಥ ಒಬ್ಬ ಹಿರಿಯ ಧುರೀಣ ರಾಜಕಾರಣಿ ನಮ್ಮ ವಸಂತ್ ಬಂಗೇರ್ರವರು. ಅವರು ಇವತ್ತು ರಾಜ್ಯಕ್ಕೆ ಮಾದರಿಯಾಗಿದ್ದಾರೆ. ಇವತ್ತಿನ ರಾಜಕೀಯ ವ್ಯವಸ್ಥೆಯಲ್ಲಿ ಅವರ ಆದರ್ಶವನ್ನು ಎಲ್ಲರೂ ಪಾಲಿಸಬೇಕಾಗ್ತದೆ.
ವಸಂತ ಬಂಗೇರರವರು ನಮ್ಮನ್ನು ಅಗಲಿದ್ದಾರೆ. ಆದರೆ ಅವರು ಮಾಡಿದಂಥ ಒಳ್ಳೆ ಕೆಲಸಗಳು, ಅಭಿವೃದ್ಧಿ ಕಾಮಗಾರಿಗಳು, ಜನ ಉಪಯೋಗಿ ಕೆಲಸಗಳು ಶಾಶ್ವತವಾಗಿ ಉಳಿಯುವಂಥದ್ದು.
ಅವರ ಅವಧಿಯಲ್ಲಿ Belthangadi ಕ್ಷೇತ್ರದ ಬಡಬಲ್ಲಿದರ ಸೇವೆಯ ಜೊತೆಗೆ ಸಾರ್ವಜನಿಕ ಮೂಲಭೂತ ಸೌಕರ್ಯ ಕೊಡುವಂಥ ಅನೇಕ ಕಾರ್ಯಕ್ರಮಗಳನ್ನು ಅವರು ಮಾಡಿದ್ದಾರೆ.
ಸಾಮಾಜಿಕ ಚಟುವಟಿಕೆಗಳಲ್ಲಿ ಈ ಥರ ಎಲ್ಲ ವಿಚಾರದಲ್ಲೂ ಅವರನ್ನು ಮೀರಿಸುವಂಥ ಒಂದು ನಾಯಕತ್ವವನ್ನು ಪಡ್ಕೊಂಡಂಥವ್ರು ಬೇರೆ ಯಾರೂ ಇಲ್ಲ ಅಂತ ಒಂದು ಧೀಮಂತ ನಾಯಕ. ಹಲವಾರು ಏಳು ಬೀಳುಗಳನ್ನು ಕಂಡು ಸಮಾಜದ ಉದ್ಧಾರಕ್ಕಾಗಿ ತನ್ನನ್ನೇ ಮುಡಿಪಾಗಿಟ್ಟಂಥ ಒಂದು ಹಿರಿಯ ವ್ಯಕ್ತಿ.
ಯಾವತ್ತೂ ಕೂಡ ಸಿದ್ಧಾಂತ ಮತ್ತು ಬಡವರ ವಿಚಾರದಲ್ಲಿ ಅವರು ರಾಜಿಯನ್ನು ಮಾಡಿಕೊಂಡು ಇರುವಂಥ ವ್ಯಕ್ತಿ ಅಲ್ಲ. ಅವರ ಏನಿದ್ರೂ ಕೂಡ ಅವರು ಜನಪರವಾದಂಥ ಹೋರಾಟಗಳನ್ನು ಮಾಡ್ಕೊಂಡು ಬಂದಾರೆ. ಇವತ್ತು ನಾವೇನಾದರೂ ಇವತ್ತು ರಾಜಕೀಯವಾಗಿ ಮೇಲೆ ಬರಬೇಕಾದ್ರೆ ಅವರ ಒಂದು ಹೆಸರಿನ ಪ್ರಭಾವಿತರಿಂದ ಆಗಿದ್ದ ಕಾರಣ ಇವತ್ತು ನಾವು ಈ ಹಂತಕ್ಕೆ ಬೆಳ್ಕೊಳ್ಳಿಕ್ಕೆ ಆಗಿದೆ.
ಅವರು ರಾಜಕೀಯದ ದೀರ್ಘಾವಧಿಯಲ್ಲಿ ಜನರಿಗೆ ಮಾಡಿದಂಥ ಸೇವೆ ನಾವು ಎಂದಿಗೂ ಮರೆಯಲಿಕ್ಕೆ ಆಗೋದಿಲ್ಲ. Belthangadi ಬಹಳ ಹಿಂದುಳಿದ ಪ್ರದೇಶವಾಗಿದ್ದು, ಇದನ್ನು ಬಹಳ ಒಳ್ಳೆಯ ರೀತಿಯಲ್ಲಿ ಅವರ ಅಧಿಕಾರದ ಅವಧಿಯಲ್ಲಿ ಈ Belthangadi ತಾಲೂಕನ್ನು ಬಹಳ ಅಭಿವೃದ್ಧಿಗೆ ತಂದು ಗುಡ್ಡ ಪ್ರದೇಶಗಳಿಗೆ ಆ ದಾರಿಯ ವ್ಯವಸ್ಥೆ ಇಲ್ಲದಿದ್ದ ಸ್ಥಳಗಳಿಗೆ ಆ ದಾರಿ ವ್ಯವಸ್ಥೆಯು ಹಾಗೂ ಮನೆಗಳನ್ನು ಜಾಸ್ತಿ ತಂದು ಬಡವರಿಗೆ ಹಂಚಿದ್ದಾರೆ.
ತಾಲೂಕಿನ ಯಾವುದೇ ಕುಟುಂಬ ಅವರ ಸಹಾಯ ತೆಗೆಯದಂಥ ಕುಟುಂಬ ಇರಲಿಕ್ಕಿಲ್ಲ. ಅವರ ಸಹಾಯ ಪಡೆದಂಥವರೇ ಇರೋದು. ಪ್ರತಿಯೊಂದು ಮನೆಯಲ್ಲೂ ಅವರ ಅಭಿಮಾನಿಗಳು ಇದ್ದೇ ಇರ್ತಾರೆ. ಅಂಥ ಒಂದು ಬಂಗೇರ ಅಂದರೆ Belthangady, Belthangady ಅಂದರೆ ಬಂಗೇರ ಅಂತ ಹೇಳುವ ರೀತಿಯಲ್ಲಿ ಅವರು ಪ್ರಸಿದ್ಧಿ ಪಡೆದಿದ್ದಾರೆ.
ನಮ್ಮ Belthangady ತಾಲೂಕಿನಲ್ಲಿ ರಾಮರಾಜ್ಯದ ಕನಸನ್ನು ಕಂಡು ಅದನ್ನು ನನಸಾಗಿ ಮಾಡದಿದ್ದರೆ Vasanth Bangera ಮಾತ್ರ.
ಅವರಿಗೆ ಜಾತಿ ಭೇದ, ಧರ್ಮ ಭೇದ, ಮತಭೇದ ಅದು ಯಾವುದೂ ಇರಲಿಲ್ಲ. ಅವರೊಂದು ಅಲ್ಪಸಂಖ್ಯಾತರದ್ದು ಇರಲಿ ಅಥವಾ ದೀನದಲಿತರಿರಲಿ, ಹಿಂದುಳಿದವರಿರಲಿ ಅಥವಾ ಸಮಾಜದಲ್ಲಿ ಶೋಷಿತ ವರ್ಗದವರಲ್ಲಿ ಎಲ್ಲರ ಧ್ವನಿಯಾಗಿದ್ದರು ಅವರು.
ಅಂಥ ಶಾಸಕರು ಹುಟ್ಟಿದ್ರಲ್ಲಿಯೂ ಇಲ್ಲ, ಇನ್ನು ಹುಟ್ಟಕ್ಕೂ ಇಲ್ಲ. ಅಂಥ ಶಾಸಕರನ್ನು ನಾವು ಇವತ್ತು ಕಳ್ಕೊಂಡಿದ್ದೀವಿ.
ಆದರೆ ಅವರ ಯಾವತ್ತೂ ನಾವು ಮರೀಲಿಕ್ಕಿಲ್ಲ. ಒಂದು ನನಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ನನಗಂತಿಲ್ಲ, ನಮ್ಮ ಇಡೀ ತಾಲೂಕು, ದಕ್ಷಿಣ ಜಿಲ್ಲೆ ಏನೋ ಒಂದು ಸಮಸ್ಯೆ ಬಂದಾಗ ನನ್ನೊಟ್ಟಿಗೆ ಬಾ ನೀನು ಬೆಂಗ್ಳೂರಿಗೆ ಹೋಗೋಣ, ನನ್ನ ಆಫೀಸ್ ರೂಮಲ್ಲೇ ಇರೋಣ ಅಂತ ಹೇಳಿ ಭಾರಿ ಸಹಕಾರ ಮಾಡಿದ್ದಾರೆ. ಇವತ್ತಿಗೂ ಅವ್ರು ಇನ್ನೂ ಹುಟ್ಟಲಿಕ್ಕಿಲ್ಲ, ಇನ್ನು ಮುಂದೆ ಯಾರು ಅಂಥ ಜನ ಸಿಗಲಿಕ್ಕಿಲ್ಲ.